ನಮಸ್ಕಾರ ಸ್ನೇಹಿತರೆ, ಎಸ್ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಗೋರಿಕಾಯಿ ಅಥವಾ ಚವಳಿಕಾಯಿ ಅಂತಾರೆ, ಕ್ಲಸ್ಟರ್ ಬೀನ್ಸ್, ಅದರದ್ದು ಪಲ್ಯ ಮಾಡೋದು ಹೇಳ್ಕೊಡ್ತೀನಿ. ತುಂಬ ಹೆಲ್ದಿ, ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಗೋರಿಕಾಯಿನ ಚೆನ್ನಾಗಿ ತೊಳೆದು ಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ಹೆಚ್ಚಿಟ್ಕೊಂಡು ಆಮೇಲೆ ಮಾಮೂಲಿ ನಾವು ಒನ್ ಬೈ ಒನ್ ಒಗ್ಗರಣೆಯಲ್ಲಿ ಇದು ಮಾಡ್ಕೊಳ್ಳೋದು. ಈ ಗೋರಿಕಾಯಿನಲ್ಲಿ ತುಂಬಾ ಫೈಬರಸ್ ಅಂಶ ಇರೋದ್ರಿಂದ ಇದು ತೂಕನ ಕಡಿಮೆ ಮಾಡಲಿಕ್ಕೆ, ಆಮೇಲೆ ಕಾನ್ಸ್ಟಿಪೇಷನ್ನಿಗೆಲ್ಲ ಒಳ್ಳೆಯದು. ಆಮೇಲೆ ಅದನ್ನು ಯಾವಾಗಲೂ ತಿಂತಾ ಬಂದರೆ ಹೊಟ್ಟೆ ಸಮಸ್ಯೆ, ಹೊಟ್ಟೆನ ಕ್ಲೀನಾಗಿಡೋಕ್ಕೆ ಎಲ್ಲ ಹೆಲ್ಪ್ ಮಾಡುತ್ತೆ. ಇದು ತುಂಬ ಕ್ಯಾಲ್ಶಿಯಮ್ ಇರೋದ್ರಿಂದ ಮೂಳೆಗಳನ್ನು ಗಟ್ಟಿ ಮಾಡುತ್ತೆ. ಹಾಗೆ ಇದರಲ್ಲಿರೋ ಒಂದು ಗ್ಲೈಸಮಿಕ್ ಇಂಡೆಕ್ಸ್ ಕಡಿಮೆ ಇರೋದ್ರಿಂದ ರಕ್ತದಲ್ಲಿರೋ ಸಕ್ಕರೆ ಮಟ್ಟನ ಕಡಿಮೆ ಮಾಡುತ್ತೆ. ಮೂಳೆ ಆಗಲೇ ಹೇಳಿದೆ ಬಲಪಡಿಸೋ ಫಾಸ್ಫರಸ್ ಇರೋದ್ರಿಂದ. ಆಮೇಲೆ ಬೊಜ್ಜು ಕಡಿಮೆ ಮಾಡುತ್ತೆ, ರಕ್ತದೊತ್ತಡನ ಕಂಟ್ರೋಲಲ್ಲಿಡುತ್ತೆ. ಸೊ ಈ ರೀತಿ ತುಂಬ ಯೂಸಸ್ ಇದೆ ಇದರದ್ದು. ಸಿ, ಒನ್ ಬೈ ಒನ್ ಒಗ್ಗರಣೆಗೆ ನಾನು ಸಾಸಿವೆ ಹಾಕಿದೆ, ಉದ್ದಿನಬೇಳೆ ಹಾಕಿದೆ, ಇಂಗು ಹಾಕಿದೆ, ಹಾಗೆ ಇದು ಕರಿಬೇವಿನ ಸೊಪ್ಪು ಹಾಕಿದೆ. ಆಮೇಲೆ ಈ ಮೇಲಿಂದ ನಾವು ಹೆಚ್ಚಿಟ್ಕೊಂಡಿರೋ ಇದು ಹಾಕಿ ಮೇಲೆ ಉಪ್ಪು, ಆಮೇಲೆ ಅರಿಶಿನ ಎಲ್ಲ ಹಾಕ್ಕೊಂಡ್ರೆ ಬೇಯುತ್ತೆ. ಈ ಒಂದೇನೆಂದರೆ ಇದ್ರದ್ದು ಸ್ವಲ್ಪ ಬೇಯೋದು ಕಷ್ಟ. ನೀವು ಅದನ್ನು ಒಬ್ಬೊಬ್ಬರು ಕುಕ್ಕರಲ್ಲಿ ಬೇಯಿಸ್ಕೊಳ್ಬೋದು, ಆದರೆ ತುಂಬ ಮೆತ್ತಗಾಗ್ಬಿಡುತ್ತೆ, ಅದರದ್ದು ಒಳ್ಳೆ ಗುಣಗಳೆಲ್ಲ ಹೊರಟೋಗ್ಬಿಡುತ್ತೆ. ಇದು ಸ್ವಲ್ಪ ಹೊತ್ತು ಸುಮಾರು ಹೊತ್ತಾಗುತ್ತೆ ಬೇಯೋದು. ಆದರೂ ಈ ಥರ ಬೇಯಿಸ್ಕೊಂಡ್ರೆ ರುಚಿನೂ ಜಾಸ್ತಿ, ಎಷ್ಟು ಬೇಕೋ ಅಷ್ಟು ನಾವು ನೋಡ್ಕೊಂಡು ಕರೆಕ್ಟಾಗಿ ಬೇಯಿಸ್ಕೊಳ್ಬೋದು. ಅದರಲ್ಲಾದರೆ ಮೆತ್ತಗಾಗುತ್ತೆ. ಹಾಗೂ ತುಂಬ ಅರ್ಜೆಂಟಾಗಿ ಮಾಡಬೇಕಂದ್ರೆ ಕುಕ್ಕರಲ್ಲಿ ಮಾಡಿ ನೀವು ಪ್ರೆಷರನ್ನು ತಕ್ಷಣ ತೆಗೆದುಬಿಟ್ರೆ ಓಕೆ, ಮ್ಯಾನೇಜ್ ಮಾಡೋ ಅಷ್ಟು ಆಗಿರುತ್ತೆ. ಸಿ, ಆ ಕಡೆ ಅದು ಬೇಯ್ತಾ ಇರುವಾಗಲೇ ನಾವಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಕಾಯಿ ತೊಗೊಂಡು ಅದಕ್ಕೊಂದು 3 ಒಣಮೆಣ್ಸಿನ್ಕಾಯಿ, ಆಮೇಲೆ ಸಾಸಿವೆ, ಅದೇ ಕಾಯಿ ಸಾಸಿವೆ ರುಬ್ಕೊಳ್ಳೋ, ಡ್ರೈ ಆಗಿ ರುಬ್ಕೊಳ್ಳೋದು ಅಂತ ನಾನು ಬೇರೆ ಕೆಲವು ಪಲ್ಯಗಳಲ್ಲೂ ಹೇಳಿದ್ದೀನಿ. ಅದೇ ರೀತಿ ಈ ರೀತಿ ಡ್ರೈ ಆಗಿ ನೀರು ಗೀರೇನು ಹಾಕದೆ ರುಬ್ಬಿಟ್ಕೊಳ್ಬೇಕು ಇದನ್ನು, ಕಾಯಿ ಒಣಮೆಣ್ಸಿನ್ಕಾಯಿನ. ಆ ಕಡೆ ಇದು ಬೇಯ್ತಾ ಇರುತ್ತೆ. ನಾನು ಈಗ ಹುಣಸೆ ಹಣ್ಣನ್ನು ನೀರಲ್ಲಿ ಬೇಯಿಸಿಟ್ಕೊಂಡ್ಬಿಡ್ತೀನಿ, ರಸ ತೆಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಈ ಕಡೆ ನಾನು ಸ್ವಲ್ಪ ಇಲ್ಲಿ ಬೀನ್ಸ್ ಕಾಳನ್ನು ನೆನೆಸಿಟ್ಬಿಟ್ಟು ಬೇಯಿಸಿಟ್ಕೊಂಡಿದ್ದೆ. ಚೆನ್ನಾಗಿ ಅರಿಶಿನ ಎಲ್ಲ ಎಣ್ಣೆ ಎಲ್ಲ ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಂಡೆ. ಇದರಲ್ಲಿ ಅದು ಬೇಯಲ್ವಲ್ಲ, ರಾತ್ರಿಯೇ ನೆನೆಸಿಟ್ಬಿಟ್ಟು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡೆ. ಅದನ್ನು ಇಲ್ಲಿ ಈಗ ಮಿಕ್ಸ್ ಮಾಡಿದೆ. ಪಲ್ಯಕ್ಕೆ ಅದು ಹಾಕಿದರೆ ಮಧ್ಯ ಮಧ್ಯ ಕಾಳು ಬರ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ಗೂ ತುಂಬ ಒಳ್ಳೆಯದು. ನಿಮಗೆ ಗೊತ್ತಿದೆ, ನಾವು ಬೇಳೆಕಾಳುಗಳನ್ನು ತಿನ್ನಲೇಬೇಕು. ಯಾವ ಥರದಲ್ಲಾದರೂ ಈ ಥರ ಸ್ವಲ್ಪ ಸ್ವಲ್ಪ ನೆನೆಸಿಟ್ಟು ಎಲ್ಲದನ್ನು ಬೆರೆಸ್ಕೊಂಡ್ಬಿಟ್ರೆ ಅದನ್ನು ತಿಂದಾಕೆ ಆಗತ್ತೆ. ಈ ಕಡೆ ಹುಣಸೆ ಹಣ್ಣು ನೀರನ್ನು ಈ ಟೈಮಲ್ಲಿ ಎಲ್ಲ ಆಲ್ಮೋಸ್ಟ್ ಆಲ್ ಬೆಂದ ಮೇಲೆ ಹಾಕ್ಕೊಳ್ಬೇಕು, ಇಲ್ಲದಿದ್ದರೆ ಆಮೇಲೆ ಬೇಯೋದಿಲ್ಲ.
ಇಷ್ಟೆಲ್ಲ ಆಗ್ತಿದ್ದಂಗೆ ಚೆನ್ನಾಗದು ಬೆಂದಿರುತ್ತೆ. ನೋಡಿ, ಇಲ್ಲಿ ತೆಗೆದಿಟ್ಕೊಂಡ್ಬಿಟ್ಟು ನಾನು ಯಾಕೆ ಇಲ್ಲಿ ಒಂದು ಕ್ಲಿಪ್ ನನಗೆ ಮಿಸ್ ಆಯಿತು ಏನಂದರೆ, ರುಬ್ಬಿಟ್ಕೊಂಡಿದ್ದನ್ನು ನಾನು ಇದೇ ಬಾಣಲೆಯಲ್ಲಿ ಒಂದು ನಿಮಿಷ ಹಿಂಗೆ ಹುರಿದ್ಬಿಟ್ಟು ಆಮೇಲೆ ಮೇಲಿಂದ ಇದನ್ನು ಹಾಕ್ತೀನಿ. ಅದಕ್ಕೋಸ್ಕರ ನಾನು ತೆಗೆದಿಟ್ಕೊಳ್ತೀನಿ. ಇಲ್ದಿದ್ರೆ ಕೆಲವರು ಅದನ್ನು ಜೊತೆಗೆ ಬೇಯ್ತಿರುವಾಗಲೇ ಮೇಲಿಂದ ನಾವು ರುಬ್ಕೊಂಡಿದ್ದನ್ನು ಹಾಕೋತಾರೆ. ಬಟ್ ನಾನು ಒಂದು ಸರಿ ಒಂದು ನಿಮಿಷ ಹಿಂಗೆ ಬಾಡಿಸ್ಬಿಟ್ಟು ಹಸಿ ವಾಸನೆ ಏನಾದ್ರು ಇದ್ದರೆ, ಹುಣಸೆ ಹಣ್ಣೆಲ್ಲ, ಸಾರಿ ಹುಣಸೆ ಹಣ್ಣೆಲ್ಲ ನಾವು ಸಾಸಿವೆ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ನಿಮಿಷ ಬಾಡಿಸಿ ಮೇಲಿಂದ ಹಿಂಗೆ ಹಾಕ್ಕೊಂಡ್ರೆ ಗಮ್ ಅಂತ ಚೆನ್ನಾಗಿರುತ್ತೆ. ಆ ಕ್ಲಿಪ್ ಒಂದು ಮಿಸ್ ಆಗೋಯ್ತು, ತೆಗ್ದಿಲ್ಲ. ಈ ಟೈಮಲ್ಲಿ ಏನಾದರೂ ಇನ್ನೂ ಸ್ವಲ್ಪ ಉಪ್ಪು ಗಿಪ್ಪು ಏನಾದ್ರು ಕಡಿಮೆ ಇತ್ತು ಅಂತಂದರೆ ಬೆರೆಸ್ಕೊಳ್ಬೋದು. ಬೆಲ್ಲ ಬೇಕಾದವರು ಇಲ್ಲಿ ಬೆಲ್ಲನೂ ಹಾಕ್ಕೊಳ್ಬೋದು. ಒಂಚೂರು ಬೆಲ್ಲನೂ ಪಲ್ಯಕ್ಕೊಂಥರ ಟೇಸ್ಟ್ ಕೊಡುತ್ತೆ, ಹಾಕ್ಕೊಳ್ಬೋದು. ಇದಿಷ್ಟ ಆದಮೇಲೆ ಅಷ್ಟೇ, ಚೆನ್ನಾಗಿ ಎಲ್ಲನೂ ಮಗುಚ್ಬಿಡಿ ಒಂದು ನಿಮಿಷ ಚೆನ್ನಾಗಿ. ಸೊ ಗೋರಿಕಾಯಿ ಪಲ್ಯ ರೆಡಿ ಆಯಿತು. ನೀವು ಸಹ ಖಂಡಿತ ಟ್ರೈ ಮಾಡಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.